ಸಲಹಾಗಾರ ಫಿಲಮ್ಸ್ ರವರ ಕೆ ವಿ ಕೆವಿನ್ ನಿರ್ದೇಶನದ ತಿರುವು ಚಿತ್ರಕ್ಕೆ ಒಳ್ಳೆಯದಾಗಲಿ.
ನಮಸ್ಕಾರ, ನನ್ನ ಹೆಸರು ಕೆವಿನ್ ಎಂ ಅಂತ. ಇದು ನಂದು ಡೈರೆಕ್ಷನ್ ಅಲ್ಲಿ ಫಸ್ಟ್ ಫಿಲಮ್. ಬಟ್ ನಾನು ಆಕ್ಚುಲಿ ಹದಿನಾಲ್ಕು ಸಿನಿಮಾ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಸೊ ಇದು ಫಸ್ಟ್ ಸಿನಿಮಾ ಆಕ್ಚುಲಿ ಡೈರೆಕ್ಷನ್ ಅಲ್ಲಿ. ನಮ್ಮ ಫ್ರೆಂಡ್ಸ್ ಅವ್ರು ಇವರೆಲ್ಲ ಬಂದ್ಬಿಟ್ಟು ಡೈರೆಕ್ಟರ್ಸ್ ಆಗಿರೋದ್ರಿಂದ ಅವ್ರ ಜೊತೆ ಹೋಗಿ, ಅವ್ರ ಜೊತೆ ಶೂಟಿಂಗ್ ಸ್ಪಾಟ್ ಹೋಗಿ ಎಲ್ಲ ಕಲ್ತ್ಕೊಂಡು, ಸೊ ಒಂದು ಡೈರೆಕ್ಷನ್ ಇದು ಮಾಡೋಣ ಅಂತ ಇದು ಮಾಡಿದ್ದೀನಿ. ಸೊ ಇದು ಮೂವಿ ಬಂದ್ಬಿಟ್ಟು ಒಂದು ವಿಲೇಜ್ ಇಂದ ಸಿಟಿಗೆ ಬರೋ ಒಂದು ಕ್ಯಾರೆಕ್ಟರ್ ಬಗ್ಗೆ ಒಂದು ಸಬ್ಜೆಕ್ಟ್. ಸೊ ಆ ಇಬ್ರು ಕಪಲ್ಸ್ ಆಫ್ಟರ್ ಮ್ಯಾರೇಜ್ ಸಿಟಿಗೆ ಬಂದ್ಬಿಟ್ಟು ಅವ್ರು ಹೆಂಗ್ ಸ್ಟ್ರಗಲ್ ಮಾಡ್ತಾರೆ, ಏನ್ ಲೈಫ್ ಅನ್ನೋದು, ಅದರಲ್ಲಿ ಸ್ವಲ್ಪ ಕೋರ್ಟ್ ಕೇಸ್ ಅಂತ ಬರುತ್ತೆ.
Appaji down, Appaji down.
ಬಟ್ ಅದು ಸ್ಟೋರಿ ನೋಡಿದ್ರೆ ಇದು ಲೀಕ್ ಆಗುತ್ತೆ ಹೇಳಿದ್ರೆ. ಸೊ ಆ ತರ ಒಂದು ಸಿನಿಮಾ. ಸರ್,
ಮೂವಿ ಶೂಟಿಂಗ್ ಎಲ್ಲಿ?
ಶೂಟಿಂಗ್ ಪೂರ್ತಿ ಬ್ಯಾಂಗ್ಳೂರ್ ಸರ್. ಎಲ್ಲ ಸರೌಂಡಿಂಗ್ ಬ್ಯಾಂಗ್ಳೂರ್, ಔಟ್ ಸ್ಟೇಷನ್ ಯಾವುದೂ ಇಲ್ಲ, ಎಲ್ಲ ಬ್ಯಾಂಗ್ಳೂರ್
ಬೇರೆ ಯಾರ್ಯಾರು ಬೇರೆ ಯಾರ್ಯಾರು ಆಕ್ಟ್ ಮಾಡಿ?
ಸರ್. ಇದರಲ್ಲಿ ಬಸವರಾಜ್ ಎಸ್ ಅಂತ ಅವರೇ ಹೀರೋ ಆಗಿ ಮಾಡೋದು. ಆ, ಮತ್ತೆ ವಿನೀತಾ ನಾಯರ್ ಅಂತ ಹೀರೋಯಿನ್, ಯಶವಂತ್ ರಾಜ್ಕುಮಾರ್ ಅಂತ ಅವ್ರು ಬಂದ್ಬಿಟ್ಟು ನೆಗೆಟಿವ್ ಸೈಡ್ ಪ್ರೊಟಾಗನಿಸ್ಟ್ ಆಗಿ. ಆಮೇಲೆ ಆ, ನಮ್ಮ ಸಿನಿಮಾ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋ ನಮ್ಮ ಫ್ರೆಂಡ್ಸ್ ಎಲ್ಲ, ನಾನು ಮ್ಯೂಸಿಕ್ ವರ್ಕ್ ಮಾಡುವಾಗ ಡಿ ಒ ಪಿ ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಮತ್ತೆ ರೈಟರ್ಸ್. ಸೊ ಎಲ್ಲ ನಾವು ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇರೋದು. ಸೊ ಇದ್ರ ಇದರಿಂದ ಇಡೀ ಟೀಮ್ ಇದೆ. ಸೊ
ಸೀನಿಯರ್ ಆಕ್ಟರ್ ಯಾರಾದ್ರೂ ಇದ್ದಾರಾ?
ಆ ಸೀನಿಯರ್ ಆಕ್ಟರ್ ಸದ್ಯಕ್ಕೆ ಏನ್ ಪ್ಲಾನ್ ಮಾಡಿಲ್ಲ ಸರ್, ಮೈಂಡಲ್ಲಿ ಇದ್ದಾರೆ. ಬಟ್ ಅಲ್ಲಿ ಅಪ್ರೋಚ್ ಮಾಡಿದ್ಮೇಲೆ ನಾನು ಹೇಳ್ತೀನಿ.
ಓಕೆ, ಸೊ ನೀವು ಎಷ್ಟು ಯಾವ್ಯಾವ ಮೂವಿಗೆ ಮ್ಯೂಸಿಕ್ ಮಾಡಿದ್ದೀರಿ?
ಆ, ಒಂದು ಫೋರ್ಟೀನ್ ಫಿಫ್ಟೀನ್ ಮೂವೀಸ್ ಮಾಡಿದ್ದೀನಿ ಸರ್.
ಓಕೆ, ಸೊ ಇದು ಫಸ್ಟ್ ಡೈರೆಕ್ಷನ್ ನಿಮ್ದು?
ಡೈರೆಕ್ಷನ್ ಅಲ್ಲಿ ಇದು ಫಸ್ಟ್ ಟೈಮ್.
Thank you.
ನಮಸ್ತೆ, ಬಸವರಾಜ್ ಬಸವರಾಜ್ ಎಸ್ ಅಂತೇಳಿ. ಇದು ನನ್ನ ಫಸ್ಟ್ ಮೂವಿ ಇದು.
ಹೇಳಿ ನೋಡಿ ಸರ್.
ಸಾರಿ, ಫಸ್ಟ್ ಮೂವಿ ನಂದು. ಕೆವಿನ್ ಸರ್ ಹೇಳಿದ್ದು. ಇದು ಫಸ್ಟ್ ಒಂದು ಆಲ್ಬಮ್ ಸಾಂಗ್ ಮಾಡ್ಬೇಕಾದ್ರೆ ಕೆವಿನ್ ಸರ್ ನನಗೆ ಪರಿಚಯ ಆದ್ರೆ ಅವಾಗ ಅವ್ರು ಹೇಳಿದ್ರು.
Character
character hero ಅಂತ.
ಹೇಗೆ ಸೆಲೆಕ್ಟ್?
ಒಂದು ಆಲ್ಬಮ್ ಸಾಂಗ್ ಮಾಡ್ಬೇಕಂತ ಕೆವಿನ್ ಸರಿಗೆ ಮೀಟ್ ಆಗಿದ್ದೆ. ಕೆವಿನ್ ಸರಿಗೆ ಮೀಟ್ ಆದಾಗ ಅವರೇ ಫೋನ್ ಮಾಡಿ ಹೇಳಿದ್ರು, ಈ ಥರ ಇದೆ ಮಾಡ್ತೀರಾ ಅಂತ ಹೇಳಿದ್ರು. ಸ್ಟೋರಿ ಚೆನ್ನಾಗಿದೆ ಅಂತ ನಾನು
ನಿಮ್ಮ ಆ್ಯಕ್ಟ್ ಬಗ್ಗೆ?
ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀನಿ.
Thanks.
Okay,
ನನ್ನ ಹೆಸರು ವಿನೀತಾ ನಾಯರ್. ಆ, ನಾನು actually classical dancer, Bharatanatyam, Mohiniyattam. Bangalore settled ಇವತ್ತು. ಆ, ಮತ್ತೆ thank you so much Kevin sir, ಇದು ಮೈನ್ ಕ್ಯಾರೆಕ್ಟರ್ ಕೊಟ್ಟಿದೆ, ತುಂಬಾ ಖುಷಿ ಇದೆ.
ಇದು first movie?
Yes, first movie.
Okay, ಇದಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ, ಏನ್ ಮಾಡ್
ಅದೇ ಕ್ಲಾಸಿಕಲ್ ಡಾನ್ಸರು, ಪರ್ಫಾರ್ಮರ್.
ಓಕೆ
ಮತ್ತೆ ನಂದು ಒಂದು ಅಕಾಡೆಮಿ ಇದೆ ಆನೇಕಲ್ ಹತ್ರ, ನಾಟ್ಯ ಕ್ಷೇತ್ರ ಆರ್ಟ್ಸ್ ಅಕಾಡೆಮಿ.
ಓಕೆ, ಇದಕ್ಕೆ ಹೆಂಗೆ ಅಪ್ರೋಚ್ ಬಂತು ಅಂತ ಮೇಡಮ್?
ಏನು?
ಅಪ್ರೋಚ್ ಹೆಂಗೆ ಸೆಲೆಕ್ಟ್ ಆದ್ರಿ ಅಂತ?
ಆ, ಇದು ಆಕ್ಚುಲಿ ಅವರೇ ಸೆಲೆಕ್ಟ್ ಮಾಡಿದೆ. ಸೊ ಮತ್ತೆ ಕ್ಯಾರೆಕ್ಟರ್ಗೆ, ನಮ್ಮ ನಮ್ಮ ಬಿಹೇವಿಯರ್ಗೆ ಅದು ಕರೆಕ್ಟ್ ಇರುತ್ತೆ ಅವರು ಹೇಳಿದ್ದೆ. ಮತ್ತೆ ಸ್ವಲ್ಪ ಸ್ವಲ್ಪ ಆಡಿಷನ್ ಎಲ್ಲ ಮಾಡಿದೆ.
ಓಕೆ, ನಿಮ್ ಕ್ಯಾರೆಕ್ಟರ್ ಏನು ಮೇಡಮ್ ಇದ್ರಲ್ಲಿ?
ಸೆಲೆಕ್ಟ್. ಇದು ಒಂದ್ ವಿಲೇಜ್
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ ಮಾತಾಡಿ ಸರ್.
ಒಂದ್ ವಿಲೇಜ್ ಗರ್ಲು, ಮ್ಯಾರಿಡ್ ವುಮೆನ್, ಅವಳು ಹೀರೋದು ವೈಫು. ಮತ್ತೆ ಅಷ್ಟೇ, ಬಾಕಿ ಮೂವಿಯಲ್ಲಿ ಆಗುತ್ತೆ.
ಮೇಡಮ್, ಕ್ಯಾಮ್ರಾ ನೋಡಿ ಮಾತಾಡಿ. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನೋಡಿ.
ಪ್ರಿಪರೇಷನ್ ಮೇನ್ಲಿ ಒಂದು ಲ್ಯಾಂಗ್ವೇಜ್ ಕ್ಲಾರಿಟಿ ಬೇಕು, because pure Kannada like mix ಇದೆ. ಸೊ ಅದಕ್ಕೆ ಅದೇ ಮೇನ್ ಪ್ರಿಪರೇಷನು. ನಾನು ಏನ್ ಮಿಸ್ಟೇಕ್ ಮಾಡಕ್ ಮಾಡಬಹುದು, ಅದಕ್ಕೆ ಟ್ರೈ my best.
ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಯಾವ ತರ ತಿರುವು ತಗೊಳುತ್ತೆ ಮೇಡಮ್?
ಯಾವ ಥರ?
ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಯಾವ ತರ ತಿರುವು ತಗೊಳುತ್ತೆ?
ಅದು ಮೂವಿ ನೋಡ್ಬೇಕು, ನಾನು ಹೇಳಕ್ಕಾಗಲ್ಲ.
ಕ್ಯಾರೆಕ್ಟರ್.
Thank you.